ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅದರಲ್ಲೂ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ನಾಳೆಯಿಂದ ಪ್ರಾರಂಭ ಆಗ್ತವೆ. ಅಂದರೆ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಮೆಸ್ಕಾಮ್ಗೆ ಸಂಬಂಧಿಸಿದ್ದು ಮಾತ್ರ ಫಿಸಿಕಲ್ ಇರ್ತಾವೆ ರೀ. ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಶಿವಮೊಗ್ಗದಲ್ಲಿ ಫಿಸಿಕಲ್ ಗ್ರೌಂಡ್ ಇದೆ ರೀ. ಫಿಸಿಕಲ್ ಅಲ್ಲಿ ಕಂಡಕ್ಟ್ ಮಾಡ್ತಾರೆ, ಉಡುಪಿಯಲ್ಲಿ ಕಂಡಕ್ಟ್ ಮಾಡ್ತಾರೆ, ಅದೇ ರೀತಿ ಮಂಗಳೂರಲ್ಲಿ ಕಂಡಕ್ಟ್ ಮಾಡ್ತಾರೆ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ಮಂಗಳೂರಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಗ್ರೌಂಡನ್ನು ನೋಡ್ತಾ ಇದ್ವಿ. ಸ್ನೇಹಿತರೆ, ಮಂಗಳೂರಿನಲ್ಲಿ ಎಲ್ಲ ಸರ್ವ ಸಿದ್ಧತೆಗಳು ಈಗ ಆಲ್ರೆಡಿ ನಡೆದೈತ್ರಿ. ನಾಳೆಗೆ ಫಿಸಿಕಲ್ ಕಡ್ಡಾಯವಾಗಿ ನಡೆಸಬೇಕಂತೇಳಿ ಎಲ್ಲ ಸರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಮಂಗಳೂರು ವಿದ್ಯುತ್ ವಿದ್ಯುತ್ ಶಕ್ತಿ ಸರಬರಾಜು ಕಂಪ್ನಿಯಿಂದ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇದಕ್ಕೆ ಫಿಸ್ ಫಿಸಿಕಲ್ ನಡೀತಾ. ಇಲ್ಲಿ ಗ್ರೌಂಡ್ ಕೂಡ ನೋಡ್ಕೋಬೋದು. ಇಲ್ಲಿ ಮಂಗಳೂರಲ್ಲಿರುವ ಗ್ರೌಂಡ್ ಆಗಿರ್ತದೆ. ಸ್ನೇಹಿತರೆ, ಮಂಗಳೂರಲ್ಲಿ ಸುರಿತಾ ಇರೋ ಮಳೆ ಐತಿ, ಆದರೂ ಕೂಡ ಸಾಕಷ್ಟು ಅಭ್ಯರ್ಥಿಗಳು ಬಂದು ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಕತ್ತಾರ. ಕಂಬ ಯಾವ ರೀತಿ ಅದಾವು? ಯಾಕಪ್ಪ ಅಂದ್ರೆ ನಾಳೆ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಫಿಸಿಕಲ್ ನಡೀತಾವು. ಮಳೆ ಆದರೂ ಕೂಡ ಫಿಸಿಕಲನ್ನು ನಡೆಸುವ ಸಾಧ್ಯತೆ ಐತ್ರಿ. ಯಾಕಪ್ಪ ಅಂದ್ರೆ ಮರಳು ಮಿಶ್ರಿತ ಇಲ್ಲಿ ಯಾವುದೇ ರೀತಿ ಇಲ್ಲ. ಕಂಬ ಹತ್ತಕ್ಕೆ ಅಷ್ಟ ತ್ರಾಸ, ಉಳಿದಿದ್ದೆಲ್ಲ ರನ್ನಿಂಗ್ಕ ಮ್ಯಾಟ್ ಮೇಲೆ ಇರ್ತದೆ ರೀ. ಇಲ್ಲಿ ನೋಡ್ತಿರ್ಬೋದು ನೀವು ಕಂಬ ಯಾವ ರೀತಿ ಇದೆ ಅಂತೇಳಿ. ಕಂಬ ಎಲ್ಲ ಗ್ರಿಪ್ ಅದಾವ್ರಿ. ಬಟ್ ಮಳಿ ಜಾಸ್ತಿ ಆಗಾಕತ್ತಂದ್ರೆ ಕಾಲು ಜರಿತಾವ್ರಿ, ತಿಳಿತಲ್ಲ. ಇಲ್ಲಿ ನೋಡ್ತಿರ್ಬೋದು, ಒಬ್ಬ ಅಭ್ಯರ್ಥಿ ಕೂಡ ಹತ್ತಾಕತ್ತಾನ, ಆರಾಮಾಗಿ ಹತ್ತಾಕತ್ತಾನ. ಕಂಬ ಗ್ರಿಪ್ ಅದಾವು. ವಿತ್ ಪ್ರಾಕ್ಟೀಸ್ ಮಾಡ್ಯಾನ. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನೀವು ಇಲ್ಲಿ ಪಾಸ್ ಆಕ್ಕಿರಿ. ಪ್ರಾಕ್ಟೀಸ್ ಮಾಡದೇ ಇರೋರು ಕಂಬ ಹತ್ತಕ್ಕಾಗಲ್ರಿ. ಇಲ್ಲಿ ಪ್ರಯತ್ನ ಪಡಲಾರದೆ ಯಾವುದೇ ರೀತಿಯ ಫಲವನ್ನು ನೀವು ಆಕ್ಷ ಯಾಕಪ್ಪ ಅಂದ್ರೆ ಇಲ್ಲಿ ಪ್ರಯತ್ನ ಪಟ್ಟರೆ ಮಾತ್ರ ನಿಮಗೆ ಇಲ್ಲಿ ಫಲ ಸಿಗ್ತದ. ಅದಕ್ಕಾಗಿ ಅಭ್ಯರ್ಥಿ ಆಲ್ರೆಡಿ ಪ್ರಾಕ್ಟೀಸನ್ನು ಮಾಡಿನ, ಆರಾಮಾಗಿ ಕಂಬ ಹತ್ತಾಕತ್ತಾನ. ಆದರೆ ಇಲ್ಲಿ ಮಳೆ ಮಾತ್ರ ಬಿಡ್ತಾ ಇಲ್ರಿ. ಸತತ ಒಂದು ವಾರದಿಂತ್ರ ಮಳೆ ಕೂಡ ಕಂಟಿನ್ಯೂ ಬರಾಕತ್ತೈತಿ. ತಳಗ್ ಕೂಡ ನೋಡಕತ್ತೀರಲ್ಲಿ, ಇಷ್ಟು ಮಳೆ ಏಕ ಇದ್ರೂ ಕೂಡ ಸಾಕಷ್ಟು ಅಭ್ಯರ್ಥಿಗಳು ಎಲ್ಲರೂ ಕೂಡ ಈಗ ಆಲ್ರೆಡಿ ಸ್ಟೇ ಆಗ್ಯಾರ ರೀ. ನಾಳೆಗೆ ಎಂಟೂವರೆಗಿಂತ ಫಿಸಿಕಲ್ ಸ್ಟಾರ್ಟ್ ಆಕಾವು. ಬೇರೆ ಬೇರೆ ಜಿಲ್ಲೆಗಳಿಂದ ಬಂದ ಅಭ್ಯರ್ಥಿಗಳು ಅಲ್ಲೇ ರೂಮನ್ನು ಮಾಡಿಕೊಂಡು ಅದಾರ ರೀ. ನಾಳೆಗೆ ಕೂಡ ಫಿಸಿಕಲ್ ಅವ್ರದ್ದು ಕೂಡ ಐತಿ. ಸ್ನೇಹಿತರು, ಏನಾದ್ರೂ ಜಾಸ್ತಿ ಮಳೆ ಆದ್ರೆ ಮಾತ್ರ ಪೋಸ್ಟ್ಪೋಂಡ್ ಆಕಾವ್ರಿ. ಇಲ್ಲ, ಇದನ್ನು ಹೊರತುಪಡಿಸಿ ಉಳ್ಕೆದಕ್ಕೆ ಯಾವುದೇ ಕಾರಣಕ್ಕೂ ಪೋಸ್ಟ್ಪೋಂಡ್ ಅಂತೂ ಆಗಂಗಿಲ್ಲ ರೀ. ಪೋಸ್ಟ್ಪೋಂಡ್ ಏನಾರ ಆದರೂ ನಿಮಗೆ ಯಾರು ಏನು ಹೇಳೋದು ಬೇಕಾಗಿಲ್ಲ, ನಿಮ್ಮ ಫೋನಿಗೆ ಮೆಸೇಜ್ ಬರ್ತಾವೆ. ಕೇವಲ ಏನಿದೆಲ್ಲ ಮಂಗಳೂರಿಗೆ ಸಂಬಂಧಿಸಿದಂತೆ ಪೋಸ್ಟ್ಪೋಂಡ್ ಆದರೂ ಕೂಡ ಫೋನಿಗೆ ಮೆಸೇಜ್ ಬರ್ತಾವೆ. ಇಲ್ಲಾಂದರೆ ಇಲ್ಲ. ಮೆಸೇಜ್ ಐತಿ ಏನು ಬಂದಿಲ್ಲಪ್ಪ ಅಂದ್ರೆ ಡೈರೆಕ್ಟಾಗಿ ಫಿಸಿಕಲ್ಗೆ ನೀವು ಅಟೆಂಡನ್ನ ಆಗಬೇಕು. ಅವರೇ ಇಲ್ಲಿ ನೋಡ್ಕೋತಾರೆ. ಎಲ್ಲ ಹವಾಮಾನದ ಮುನ್ಸೂಚನೆ ನೋಡಿಕೊಂಡು ಎಲ್ಲ ನಿಮ್ಮದು ಫಿಸಿಕಲ್ ನಡೆಸೋದು ಬಿಡೋದು ಅವ್ರ ತೀರ್ಮಾನ ತೆಗೆದುಕೊಳ್ತಾರೆ ರೀ. ಸ್ನೇಹಿತರೆ, ಇಲ್ಲಿ ಇದು ಕಂಬ ಒಂದು ಹತ್ತಿದ್ರಂದ್ರೆ ಮುಗಿತ್ರಿ. ಉಳಿದಿದ್ದೆಲ್ಲ ಆರಾಮಾಗಿ ಪಾಸ್ ಮಾಡ್ಕೋತ್ರಿ. ಕಂಬ ಹತ್ತೋದ್ರಾಗ ಸ್ವಲ್ಪ ಏನಾದ್ರು ಜರದ್ರ, ಅದಕ್ಕಾಗಿ ಅವರು ಕಂಬ ಕೂಡ ಗ್ರಿಪ್ ಇದ್ದಿದ್ದ ಕಂಬನ ಹಾಕ್ಯಾರ. ಆರಾಮಾಗಿ ಹತ್ತಬೋದು. ಆದರೆ ಜಾಸ್ತಿ ಮಳೆಯಾಗಿ ಕೈಗೆ ಐತಿ ಕಾಲು ಜರಿಯುವ ಸಾಧ್ಯತೆ ಐತಿ. ಬಟ್ ಆದರೆ ಇವು ಕಂಬಗಳು ಯಾವ ರೀತಿ ಅಂತ ಗೊತ್ತೇನ್ರಿ, ಸ್ವಲ್ಪ ಏನಾದರೂ ನೀರು ಹತ್ತಿದ್ರು ಕೂಡ ಒಂದೊಂದು ಕಂಬಗಳು ಗ್ರಿಪ್ ಸಿಗ್ತಿರ್ತಾವೆ ರೀ. ಬೆವರು ಬರೋರಿಗೆ ಒಂದಿಷ್ಟು ಗ್ರಿಪ್ ಸಿಗ್ತಿರ್ತಾವು, ಒಂದಿಷ್ಟು ಅಭ್ಯರ್ಥಿಗಳು ಸಿಗಂಗಿಲ್ಲ. ಅದಕ್ಕಾಗಿ ಒಂದು ಸಾರಿ ಇದು ನೀರು ಇದ್ದರೂ ಒಂದು ಪ್ಲಸ್ ಪಾಯಿಂಟ್, ಜಾಸ್ತಿ ಇದ್ರಲ್ರಿ ಸ್ವಲ್ಪ ಒದ್ದೆ ಇದ್ರೆ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗುತ್ತೆ. ಜಾಸ್ತಿ ನೀರು ಹರಿಯಾಕತ್ತಂದ್ರೆ ಗ್ರಿಪ್ ಕೂಡ ಸಿಗಂಗಿಲ್ಲ ರೀ. ಅದೇನೇ ಆಗಲ್ರಿ, ಫಿಸಿಕಲ್ ಅಂತೂ ನಾಳೆಗೆ ನಿಮ್ಮ ನಡಿಯಾಕತ್ತಾವ್ರಿ. ಇಲ್ಲಿ ನೋಡ್ಕೋಬೋದು, ಇದು ಗ್ರೌಂಡ್ ಕೂಡ ಇರ್ತೈತಿ. ಎಲ್ಲ ಸರ್ವ ಸಿದ್ಧತೆಗಳು ಕೂಡ ಆಗಿದ್ದಾವು. ಎಲ್ಲ ಕಡೆ ಕೂಡ ಫಿಸಿಕಲ್ ಕೂಡ ನಡೀತದೆ ರೀ ನಾಳೆಗೆ. ಇಲ್ಲಿ ನೋಡ್ತಿರ್ಬೋದು, ಇದು ಗ್ರೌಂಡ್ ಆಗಿರ್ತದ ನಿಮ್ಮದು ಮಂಗಳೂರು ಗ್ರೌಂಡ್ ರೀ. ಮಂಗಳೂರು ಮಾತ್ರ ಗ್ರೌಂಡ್ ಇರ್ತದೆ ರೀ. ಆಗಲೇ ಕಂಬ ಅಂತ ನೋಡಿದ್ರಿ, ಈಗ ಗ್ರೌಂಡ್ ನೋಡ್ಕೊಂಬಿಡ್ರಿ. ಈ ರೀತಿ ಗ್ರೌಂಡ್ ಇರ್ತೈತಿ. ರನ್ನಿಂಗ್ದು ಏನೂ ಟೆನ್ಷನ್ ಇಲ್ಲ ರೀ, ನಿಮಗಿರೋದು ಕಂಬ ಒಂದ ರೀ. ಕಂಬ ಪಾಸ್ ಮಾಡ್ಕೊಂಡ್ರೆ ಕೂಗಿ ಹೊಡೆದ ಬಂದುಬಿಡ್ರಿ ಅವಳವಳು. ಯಾಕೆ ಚಿಂತೆ ಮಾಡಿದ್ರಿ? ಆರಾಮಾಗಿ ಫಿಸಿಕಲ್ಗೆ ಹೋದವ್ರು ಪ್ರತಿಯೊಬ್ಬರು ಕೂಡ ಆದಷ್ಟು ಟಿಫನನ್ನು ಕಟ್ಕೊಂಡು ಹೋಗ್ರಿ. ಯಾಕಂದ್ರೆ ಇದು ಬೆಳಗ್ಗೆ ಎಂಟು ಮೂವತ್ತರಿಂದ ಬೆಳಗ್ಗೆ ಎಂಟು ಮೂವತ್ತರಿಂದ ಇದು ನಿಮ್ಮದು ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಇರ್ತದೆ. ನೀವೇನಾದರೂ ಟಿಫನ್ ಓದಿಲ್ಲಪ್ಪ ಅಂದ್ರೆ ಹೊರಗಡೆ ತಿನ್ಬೋದು, ಬಟ್ ಅಲ್ಲಿ ನಿಮಗೆ ಇಲ್ಲಿರೋ ಫುಡ್ಡು ಅಲ್ಲಿಗಿರೋ ಫುಡ್ಡು ಅಡ್ಜಸ್ಟ್ ಹಾಕಿರಂಗಿಲ್ಲ. ಆದಷ್ಟು ಎಲ್ಲಿ ಮೇ ಮೆಸ್ಸತಿ ಮಾಡಿರ್ತಾರೆ ಅಲ್ಲೇ ಸ್ವಲ್ಪ ಖಾರ ಉಪ್ಪು ಜಾಸ್ತಿ ಹಾಕ್ಕೊಂಡು ತೊಗೊಂಡು ಹೋಗ್ರಿ ಸ್ನೇಹಿತರೆ. ಆದಷ್ಟು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಫಿಸಿಕಲ್ಕೇನು ಎಂಟೂವರೆಗೆ ಹೋಗ್ತೀರ, ಆದಷ್ಟು ಟಿಫಿನಲ್ಲಿ ಎರಡು ಇಡ್ಲಿ ಆದರೂ ಕೂಡ ಕಟ್ಕೊಂಡು ಹೋಗ್ರಿ. ಸ್ವಲ್ಪ ಏನಾಗುತ್ತಪ್ಪ ಅಂದ್ರೆ ಎಂಟೂವರೆಗೆ ಸ್ಟಾರ್ಟ್ ಹಾಕಂದ್ರೆ ಮಿನಿಮಮ್ ಅಂದ್ರೆ ನಿಮ್ದು ಹತ್ತು ಗಂಟೆಗೆ ಒಳಗೆ ಎಂಟ್ರಿ ಹಾಕಿರಿ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಿಂದ ಒಳಗೆ ಬರ್ಬೇಕಂದ್ರೆ ಮಿನಿಮಮ್ ಅಂದ್ರೆ ಹತ್ತು ಗಂಟೆ ಕೂಡ ಆಗ್ತದೆ. ಅದಕ್ಕಾಗಿ ಹತ್ತು ಗಂಟೆ ಆದ್ರೆ ನಿಮ್ದು ಇಲ್ಲಿ ಹೊಟ್ಟೆ ಹಸಿದೈತಿ, ಪ್ರಾಬ್ಲಮ್ ಆಗಬಾರ್ದು. ಅದಕ್ಕಾಗಿ ಟಿಫನಲ್ಲಿ ಕಟ್ಕೊಂಡು ಹೋಗಿದ್ರೆ ಬ್ಯಾಗ್ನಲ್ಲಿ ಇಟ್ಕೊಂಡು ಅಲ್ಲೇ ಸ್ವಲ್ಪ ಒಂದು ಇಡ್ಲಿ ಐತಿ, ಒಂದು ಎರಡು ಅಷ್ಟೇ ಲಾಸ್ಟ್ ರೀ ಲಿಮಿಟ್. ಇದಕ್ಕಿಂತ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ್ರಿ, ರನ್ನಿಂಗ್ ಮಾಡೋಕ್ಕಾಗಲ್ಲ, ಅದಕ್ಕಾಗಿ ಕಂಬ ಹತ್ತಕ್ಕಾಗಲ್ಲ. ಅದಕ್ಕಾಗಿ ಆದಷ್ಟು ಒಂದು ಐತಿವ ಎರಡು ತಿನ್ನಿರಿ, ಸ್ಟ್ಯಾಮಿನಾನು ಬರ್ತೈತಿ, ನಿಮ್ಗೆ ಸಫಿಷಿಯೆಂಟು ಕೂಡ ಆಗ್ತೈತಿ, ಜಾಸ್ತಿ ಏನು ಆಗಂಗಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಪುರುಷರಾಗಿರಲಿ ಮಹಿಳೆಯರಾಗಿರಲಿ ನಾಷ್ಟ ಮಾಡೋಕ್ಕಾಗಲಿಲ್ಲಪ್ಪ ಅಂದ್ರೆ ಆದಷ್ಟು ಟಿಫಿನನ್ನು ಕಟ್ಕೊಂಡೋಗಿ ಅಲ್ಲಿ ನೀವು ನಾಷ್ಟನ ಮಾಡ್ಬೋದು. ಅದಕ್ಕಾಗಿ ಇಷ್ಟು ಜಸ್ಟ್ ಒಂದು ಇಡ್ಲಿ ಐತಿ ಕಟ್ಕೊಂಡೋರಿ. ಸ್ನೇಹಿತರು ಯಾರೆಲ್ಲ ನಾಳೆಗೆ ಮಂಗಳೂರಲ್ಲಿ ಫಿಸಿಕಲನ್ನು ಅಟೆಂಡ್ ಆಗ್ತೀರಿ ಎಲ್ಲರಿಗೂ ಕೂಡ ಆಲ್ the ಬೆಸ್ಟನ್ನು ಹೇಳ್ತಾ, ಯಾವ್ದಾದ್ರು ಕೂಡ ಅಂಜಾಕೆ ಹೋಗ್ಬೇಡ್ರಿ. ಯಾವುದೇ ರೀತಿ ಏನಾದರೂ ಇಲ್ಲಿ ಸ್ವಲ್ಪ ಏನಾದರೂ ಮಳೆ ಐತಿ ಜಾಸ್ತಿ ಆದ್ರೆ ಪೋಸ್ಟ್ಪೋನ್ ಕೂಡ ಆಗ್ಬೋದು. ಪೋಸ್ಟ್ಪೋನ್ ಆಗಿಲ್ಲಪ್ಪ ಅಂದ್ರೆ ಜಾರಿ ಏನಾರ ಬಿದ್ದರೆ ಇನ್ನೊಂದು ಚಾನ್ಸ್ ಆದರೂ ಕೂಡ ಕೊಡುವ ಸಾಧ್ಯತೆ ಇರ್ತದೆ ರೀ. ಯಾರು ಕೂಡ ಅಂಜಾಕೆ ಹೋಗ್ಬೇಡ್ರಿ, ಧೈರ್ಯದಿಂದ ಇರ್ರಿ. ಧೈರ್ಯದಿಂದ ಹೋದ್ರಂದ್ರೆ ಅಲ್ಲಿ ನೀವು ನೈಂಟಿ ಪರ್ಸೆಂಟ್ ಗೆದ್ದು ಹಾಗರಿ. ಏನೋ ಇಲ್ಲಿ ನಿಮ್ಮ ಧೈರ್ಯನ ಮುಖ್ಯವಾಗಿರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಧೈರ್ಯದಿಂದ ಹೋಗಿ ಎಲ್ಲರಿಗೂ ಕೂಡ ಆಲ್ the best. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೆ ಏನಾದರೂ ಬೇಕಂದ್ರೆ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.